ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಸ್ವಲ್ಪ Kitchen tips ಜೊತೆ ಬಂದಿದ್ದೀನಿ. ಅಂದರೆ ನಾನು ಸ್ವಲ್ಪ ಯೂಸ್ ಮಾಡುವಂಥದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ನಿಮ್ಗೆ ಎಷ್ಟು ಉಪಕಾರ ಆಗುತ್ತೆ ಅಂತ ತಿಳಿಸಿ ನನಗೆ. ನಿಮ್ಗೆ ಇದರಲ್ಲಿ ಯಾವುದು ಇಷ್ಟ ಆಯಿತು ಅಂತಾನು ತಿಳಿಸಿ. ಮೊದಲು ನೋಡಿ, ನಮ್ಮ ಮನೆಯಲ್ಲಿ ಬಿಸ್ಕೆಟ್ ಇರುತ್ತೆ, ಪ್ಯಾಕೆಟ್ ಎಲ್ಲ ಮಕ್ಕಳು ಅರ್ಧ ಅರ್ಧ ಓಪನ್ ಮಾಡಿರ್ತಾರೆ. ಅದನ್ನು ನಾವು ಹಾಗೆ ಇಟ್ಟರೆ ಅದು ಸಾಫ್ಟಾಗಿ ಆಮೇಲೆ ತಿನ್ನೋದಕ್ಕೆ ಆಗಲ್ಲ, ಅದು ಬಿಸಾಡಬೇಕಷ್ಟೇ. ಅದಕ್ಕೋಸ್ಕರ ನಾನು ಸಣ್ಣ ಟಿಪ್ಸ್ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪ್ಯಾಕೆಟಲ್ಲಿ ಅರ್ಧಂಬರ್ಧ ಇದ್ದಿದ್ದನ್ನೆಲ್ಲ ಎಲ್ಲ ಜೊತೆಗೇನೆ ಹಾಕ್ಕೊಳ್ಳಿ, ಎಲ್ಲ ಬಿಸ್ಕೆಟ್ ಪ್ಯಾಕೆಟನ್ನು. ನೋಡಿ ಈ ರೀತಿ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ನಾವು ಈ ರೀತಿ ಪ್ಲಾಸ್ಟಿಕ್ ಕವರ್ ಕಟ್ ಮಾಡುವಾಗ ನೀವು ಇದನ್ನು ಕಟ್ ಮಾಡಿ ಬಿಸಾಕಬಾರ್ದು. ನೋಡಿ, ಅದರಲ್ಲೇ ಈ ರೀತಿ ಕಟ್ ಮಾಡಿ ಇಡಬೇಕು. ಯಾಕಂದರೆ ಸಣ್ಣ ಸಣ್ಣ ಪೀಸ್ ಪ್ಲಾಸ್ಟಿಕ್ ಆದರೆ ಅದು ರಿಸೈಕಲ್ ಆಗಲ್ಲ, ನಮ್ಮ ಭೂಮಿಯಲ್ಲೇ ಒಳಗಡೆ ಹೋಗ್ಬಿಡುತ್ತೆ. ಆದ ಕಾರಣ ಆ ರೀತಿ ಮಾಡಬೇಡಿ. ನಿಮ್ಗೆ ಗೊತ್ತಿರ್ಬೋದು, ಆದರೆ ಜಸ್ಟ್ ಇನ್ಫಾರ್ಮ್ ಮಾಡಿದ್ದೀನಿ ಅಷ್ಟೇ. ಈ ರೀತಿ ನೋಡಿ ಕಟ್ ಮಾಡಿಬಿಟ್ಟು ಹೊರಗಡೆ ಹಾಕಬೇಡಿ, ಅದರಲ್ಲೇ ಮೆಲ್ಲ ಕಟ್ ಮಾಡಿಬಿಟ್ಟು ಈ ರೀತಿ ಇಟ್ಕೊಳ್ಳಿ. ಆವಾಗ ಅದು ಕಟ್ಟಾಗಿ ಹೊರಗಡೆ ಬೀಳಲ್ಲ, ಸಣ್ಣ ಪೀಸ್ ಎಲ್ಲ ಅದರಲ್ಲೇ ಇರುತ್ತೆ. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡಿಬಿಟ್ಟು ತೆಗೆದ್ಬಿಟ್ಟು, ಆಲ್ರೆಡಿ ಕಟ್ ಮಾಡಿ ಇಟ್ಟಿರ್ತೀವಿ, ತೆಗೆದ್ಬಿಟ್ಟು ನಾವು ರೆಡಿ ಮಾಡಬೇಕು. ಆಮೇಲೆ ನೋಡಿ, ಒಂದು ಸಣ್ಣ ಏರ್ ಟೈಟ್ ಕಂಟೈನರ್ ಬಾಕ್ಸ್ ತಗೊಳ್ಳಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಾಕ್ತಾ ಇದ್ದೀನಿ. ಇಲ್ಲಿ ಅಕ್ಕಿ ನಾನು ಚೆನ್ನಾಗಿ ತೊಳೆದು ಒಣಗಿಸಿರುವ ಅಕ್ಕಿ, ಇಲ್ಲಾಂದರೆ ನಿಮಗೆ ಒಂದು ಟಿಶ್ಯೂ ಪೇಪರ್ ಹಾಕ್ಬೋದು ಅದರ ಮೇಲ್ಗಡೆ. ಆಮೇಲೆ ಬಿಸ್ಕೆಟನ್ನು ಸೆಟ್ ಮಾಡ್ಬೋದು. ಇನ್ನು ಇದರ ಮೇಲ್ಗಡೆ ಎಲ್ಲ ಬಿಸ್ಕೆಟನ್ನು ಈ ರೀತಿ ಸೆಟ್ ಮಾಡ್ಕೊಳ್ಳಿ. ಅಕ್ಕಿ ಅಥವಾ ಇನ್ನೊಂದು ಆಪ್ಷನ್ ಇದೆ, ಸಕ್ಕರೆನೂ ಹಾಕ್ಬೋದು. ಹಾಕ್ಬಿಟ್ಟು ಈ ರೀತಿ ಟೈಟ್ ಮಾಡಿಟ್ಕೊಂಡ್ರೆ ನಾವು ಎಷ್ಟು ಸಮಯ ಇಟ್ಟರು ಕೂಡ ಬಿಸ್ಕೆಟ್ ಅದೇ ರೀತಿ ಕ್ರಿಸ್ಪಿಯಾಗಿಯೇ ಇರುತ್ತೆ. ನೋಡಿ, ಈ ರೀತಿ ಸ್ಟೋರ್ ಮಾಡಿಟ್ಕೊಂಡ್ರೆ ಆಯಿತು. ನೆಕ್ಸ್ಟ್ ನೋಡಿ, ನಮ್ಮ ಮನೆಯಲ್ಲೆಲ್ಲ ಬ್ರೆಡ್ ತರ್ತಾರಲ್ವಾ, ಅದು ಅದರಲ್ಲಿ ಎಕ್ಸ್ಪೈರಿ ಡೇಟ್ ಇರುತ್ತೆ. ಅಂದರೆ 2-3 ದಿವಸದಲ್ಲಿ ಅದನ್ನು ಮುಗಿಸ್ಬೇಕಾಗುತ್ತೆ. ಆವಾಗ ಏನು ರಬ್ಬರ್ ಬ್ಯಾಂಡ್ ಕ್ಲಿಪ್ ಎಲ್ಲ ಹುಡ್ಕೊಂಡು ಹೋಗೋದಿಕ್ಕೆ ಆಗಲ್ಲ. ನಾವು ಇದನ್ನು ಎಷ್ಟು ಈ ರೀತಿ ಟೈಟ್ ಮಾಡಿಟ್ರು ಅದು ಓಪನ್ ಆಗಿ ಬರುತ್ತೆ. ಆಗಿದ್ರೆ ನಮ್ಮ ಬ್ರೆಡ್ ಕೂಡ ಬೇಗ ಹಾಳಾಗುತ್ತೆ, ಏನಾದರೂ ಇರುವೆ ಆ ಥರನೂ ಬರುತ್ತೆ. ನೋಡಿ, ನಾವು ನಾರ್ಮಲ್ ಏನು ಮಾಡ್ತೀವಿ, ಈ ರೀತಿ ಟೈಟ್ ಮಾಡಿ ಅದನ್ನು ಅಲ್ಲೇ ಈ ರೀತಿ ಮಡಚಿ ಇಡ್ತೀವಿ. ನೋಡಿ, ಈ ರೀತಿ ಎಷ್ಟು ಮಾಡಿದ್ರು ಅದು ನಿಲ್ಲಲ್ಲ. ನೋಡಿ, ಓಪನ್ ಆಗುತ್ತೆ ಎಷ್ಟು. ಇಲ್ಲಾಂದ್ರೆ ರಬ್ಬರ್ ಬ್ಯಾಂಡ್ ಹುಡ್ಕೊಂಡು ಹೋಗ್ಬೇಕು, ಕ್ಲಿಪ್ ಹುಡ್ಕೊಂಡು ಹೋಗ್ಬೇಕು. ಅದೇನು ಇಲ್ಲದೆ ನಾವು ಯಾವ ರೀತಿ ಇದನ್ನ ಟೈಟ್ ಮಾಡಿ ಇಡೋದು ಅಂತ ನೋಡೋಣ. ನೋಡಿ, ಈ ರೀತಿ ಅರ್ಧಂಬರ್ಧ ಅರ್ಧ ಇರುತ್ತೆ ಬ್ರೆಡ್. ಅದನ್ನ ನೋಡಿ ಈ ರೀತಿ ಟೈಟ್ ಆಗಿ ಬ್ರೆಡ್ಗೆ ತಾಗದ ರೀತಿ ಈ ರೀತಿ ಟೈಟ್ ಆಗಿ ತಿರುಗಿಸ್ಕೊಳ್ಳಿ. ಈ ರೀತಿ ತಿರುಗಿಸ್ಬಿಟ್ಟು ನೋಡಿ, ಇದನ್ನ ಮೇಲ್ಗಡೆಯಿಂದ ಇದನ್ನ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಕೆಳಗಡೆ ಮಾಡಿಟ್ರೆ ಆಯ್ತು, ಟೈಟಾಗಿ ನಿಲ್ಲುತ್ತೆ. ಅದು ಅಲ್ಲದೆ ಯಾವುದೇ ಇರುವೆ ಯಾವುದು ಒಳಗಡೆ ಹೋಗಲ್ಲ. ನೋಡಿ, ಯಾವುದೇ ರಬ್ಬರ್ ಬ್ಯಾಂಡ್ ಕ್ಲಿಪ್ ಏನು ಬೇಡ, ಓಕೆನಾ. ನೆಕ್ಸ್ಟ್ ನೋಡಿ, ನಾವು ಏನಾದರೂ ಸಾಮಗ್ರಿಗಳನ್ನ ಮಾರ್ಕೆಟಿಂದ ತಗೊಂಡು ಬರ್ತೀವಿ, ಆದರೆ ಅವರು ಈ ರೀತಿ ಹಾಕಲ್ಲ, ಟೈ ಮಾಡಲ್ಲ. ನಾವು ಅರ್ಜೆಂಟಿಗೆ ಏನು ಮಾಡ್ತೀವಿ, ಅದನ್ನು ಟೈಟಾಗಿ ಈ ರೀತಿ ಗಂಟು ಹಾಕಿ ಬಿಡ್ತೀವಿ. ಆಮೇಲೆ ಅದನ್ನು ತೆಗಿಬೇಕಿದ್ರೆ ನಾವು ಎಷ್ಟು ಟ್ರೈ ಮಾಡಿದ್ರು ಆಗಲ್ಲ.
ಅಂದರೆ ಉದ್ದ ಉದ್ದ ಉಗುರು ಬೇಕು, ಆ ಥರ ಎಲ್ಲ ಬೇಕು, ಆದರೂ ಆಗಲ್ಲ. ಅದೆಲ್ಲಾದರೂ ಒಂದು ವೇಳೆ ಟೈಟ್ ಮಾಡಿಬಿಟ್ರೆ ಆಮೇಲೆ ತೆಗಿಯೋದಿಕ್ಕೆ ಆಗಲ್ಲ. ನೋಡಿ, ಎಷ್ಟು ಎಳ್ಕೊಂಡ್ರು ಅದು ಬರಲ್ಲ. ಅದಕ್ಕೊಂದು ಸಣ್ಣ ಟಿಪ್ಸ್ ನೋಡಿ, ಏನು ಮಾಡ್ಬೇಕಂದ್ರೆ ಈ ರೀತಿ ಟೈಟ್ ಆಗಿರುವಂಥ ಪ್ಲಾಸ್ಟಿಕ್ ಕವರ್ ಇದ್ರೆ ನೋಡಿದ್ರೆ ಉಳಿದಿರುವಂತಹ ಈ ಭಾಗ ಇರುತ್ತೆ ಅಲ್ವಾ, ಅದನ್ನ ತಿರುಗಿಸ್ಬೇಕು. ತಿರುಗಿಸಿ ತಿರುಗಿಸಿ ನೋಡಿ ಟೈಟಾಗಿ ಹಿಡಿದು ತಿರುಗಿಸ್ಬೇಕು. ಅಂದ್ರೆ ಅದು ತೆಳ್ಳಗೆ ಬರಬೇಕು, ಆ ರೀತಿ ತಿರುಗಿಸ್ಬೇಕು. ಈ ರೀತಿ ಟೈಟಾಗಿ ಈ ರೀತಿ ತಿರುಗಿಸಿಬಿಟ್ಟು ಇದನ್ನ ಹಿಂಬದಿಗೆ ಈ ರೀತಿ ಪ್ರೆಸ್ ಮಾಡಬೇಕು. ನೋಡಿ, ಅದರ ಒಳಗಡೆ ಗಂಟಿರುತ್ತಲ್ಲ, ಅದರ ಒಳಗಡೆ ಈ ರೀತಿ ಮಾಡಿಬಿಟ್ರೆ ಎಷ್ಟು ಟೈಟ್ ಆಗಿರುವ ಗಂಟು ಕೂಡ ನಮಗೆ ಈಸಿಯಾಗಿ ಇದನ್ನು ಬಿಡಿಸ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಓಪನ್ ಆಗಿದೆ ಅಂತ. ಓಕೆ, ನೆಕ್ಸ್ಟ್ ಇನ್ನೊಂದು ಏನಂದರೆ ನಾವು ತೆಂಗಿನಕಾಯಿ ತುರಿಯುವಂಥದ್ದು. ತುರಿಯುವ ಮಣೆ ಉಪಯೋಗಿಸ್ಕೊಂಡು ತುರಿಯುವಂಥವರಿಗೆಲ್ಲ ಇದು, ಅಂದರೆ ಒಂದು ನಿಮಿಷದಲ್ಲಿ 10 ತೆಂಗಿನಕಾಯಿ ತುರಿಯುವಂಥವರಿಗಿರುವ ಟಿಪ್ಸ್ ಅಲ್ಲ ಇದು. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಅಥವಾ ತುರಿಯೋ ಮಣೆಯಲ್ಲಿ ಕುಳಿತು ತುರಿಯೋದಿಕ್ಕೆ ಆಗದಂಥವರಿಗಿರುವಂಥ ಒಂದು ಸಣ್ಣ ಟಿಪ್ಸ್ ಇದು. ಅವರು ಮಾತ್ರ ಇದನ್ನು ಫಾಲೋ ಮಾಡಿದರೆ ಸಾಕು. ಮೊದಲು ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿ ತಗೊಳ್ಳಿ. ಅಂದರೆ ನಾವು ಇದನ್ನು ಸ್ಟೋರ್ ಮಾಡಿರ್ತೀವಲ್ವ, ಒಂದು ಕಂಟೈನರಲ್ಲಿ ಹಾಕ್ಬಿಟ್ಟು ಸ್ಟೋರ್ ಮಾಡಿರ್ತೀವಿ. ಅದರಲ್ಲಿ ಎಷ್ಟು ಹಿಡಿಯುತ್ತದೆ ಅದನ್ನು ನೋಡಿಕೊಂಡು ನೀವು ತೆಂಗಿನಕಾಯಿ ತಗೊಳ್ಳಿ. ಮೊದಲು ಅದರ ನೀರನ್ನೆಲ್ಲ ತೆಗಿಬೇಕು. ನೀರನ್ನೆಲ್ಲ ತೆಗೆದ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿಯನ್ನು ಏನು ಮಾಡಬೇಕಂದ್ರೆ ನೋಡಿ ಈ ರೀತಿ ಫುಲ್ಲಾಗಿ ಕ್ಲೀನ್ ಮಾಡಿ ನೀರೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡು, ನಾನಿಲ್ಲಿ 2 ತೆಂಗಿನಕಾಯಿ ಬಳಸ್ತಾ ಇದ್ದೀನಿ. ಅದನ್ನು ಫ್ರೀಝರ್ ಒಳಗಡೆ ಇಟ್ಬಿಡಿ. ಅಂದರೆ ನಿಮಗೆ ಒಮ್ಮೆಲೆ ಮುಗಿಯುವಾಗ ಮುಗಿಯುವಾಗ ಈ ರೀತಿ ಮಾಡಿಟ್ಬೋದು. ಇವಾಗೆಲ್ಲಾದರೂ ನಿಮಗೆ ಬೇಕಿದ್ರೆ ನೈಟ್ ಈ ರೀತಿ ಕಟ್ ಮಾಡಿ ಫ್ರೀಝರಲ್ಲಿ ಒಳಗಡೆ ಇಟ್ಬಿಟ್ರೆ ನಿಮ್ಗೆ ಇದನ್ನು ಬೆಳಗ್ಗೆ ತೆಗೆದ್ಬಿಟ್ಟು ಈ ರೀತಿ ತೆಗಿಬೋದು. ತೆಗೆದ್ಬಿಟ್ಟು ನೋಡಿ ಈ ರೀತಿ ಫ್ರೀಝರಲ್ಲಿ ಇಟ್ಟು ನೋಡಿ ಚೆನ್ನಾಗಿ ಐಸ್ ಆಗಿದೆ ಇದು. ಇನ್ನು ಇದನ್ನೇನು ಮಾಡಬೇಕಂದ್ರೆ ತಣ್ಣೀರಲ್ಲಿ ಹಾಕಿಡಬೇಕು. ತಣ್ಣೀರಲ್ಲಿ ಹಾಕಿಡುವಾಗ ನಿಮಗೆ ಬೇಕಿದ್ರೆ ಇದನ್ನು ಟೈಮ್ ಇದ್ದರೆ ನೀರಲ್ಲಿ ಹಾಕಿಡಬೇಕಾದ ಅವಶ್ಯಕತೆ ಇಲ್ಲ. ಅಂದರೆ ಅದೊಂದು ರೂಮ್ ಟೆಂಪ್ರೇಚರಿಗೆ ಬರಬೇಕು. ಹಾಗೆ ಹೊರಗಡೆ ಬೇಕಿದ್ರು ಇಡ್ಬೋದು ನಿಮಗೆ ಟೈಮ್ ಇದ್ದರೆ. ನೀರಲ್ಲಿ ಹಾಕಿಡೋದು ಬೇಡ ಅಂತ ಇದ್ದರೆ. ಇಲ್ಲ ಅಂದರೆ ಈ ರೀತಿ ನೀರಲ್ಲಿ ಹಾಕಿಡ್ಕೊಳ್ಳಿ. ಆಮೇಲೆ ಹಾಕಿಡುವಾಗ ಅದನ್ನು ಒಳಗಡೆ ನೀರು ಬರದ ರೀತಿಯಲ್ಲಿ ಕೂಡ ಬೇಕಿದ್ರೆ ಇಡ್ಬೋದು. ನೋಡಿ ಈ ರೀತಿ ನಾನು ಇವಾಗ ಇದನ್ನೊಂದು 10 ನಿಮಿಷ, ಅರ್ಧ ಒಂದು 15 ನಿಮಿಷ ಎಲ್ಲ ಇಟ್ಬಿಡಿ. ಅವಾಗಂದರೆ ಸ್ವಲ್ಪ ಟೆಂಪರೇಚರ್ ಕರೆಕ್ಟಾಗಿ ಬರಬೇಕು. ನೆಕ್ಸ್ಟ್ ನೋಡಿ ಇದನ್ನು ಈ ರೀತಿ ತೆಗಿಬೇಕು. ಈಸಿಯಾಗಿ ನಮ್ಗೆ ಇದನ್ನು ರಿಮೂವ್ ಮಾಡ್ಬೋದು. ಅಂದರೆ ಗೆರಟೆಯಿಂದ ಈ ತೆಂಗಿನಕಾಯಿಯನ್ನು ಸುಲಭವಾಗಿ ತೆಗಿಬಹುದು. ನೋಡಿ ಈ ರೀತಿ. ಇದು ಇವಾಗ ರೌಂಡ್ ಶೇಪಲ್ಲೇ ಬರಬೇಕು ಆ ಥರ ಏನಿಲ್ಲ, ಸಣ್ಣ ಸಣ್ಣ ಪೀಸ್ ಮಾಡಿಬಿಟ್ಟು ಆ ರೀತಿನೂ ತೆಗಿಬೋದು. ನೋಡಿ ಈ ರೀತಿ ತೆಗೆದ್ಬಿಟ್ರೆ ಈಸಿಯಾಗಿ ಬರುತ್ತೆ ಈ ಮೆಥಡಲ್ಲಿ ಮಾಡಿಬಿಟ್ರೆ. ನೀರಲ್ಲಿ ಹಾಕಿಡೋದು ಬೇಡ, ಟೇಸ್ಟ್ ಕಡಿಮೆ ಆಗುತ್ತೆ ಆ ಥರ ಇದ್ದವರು ಹಾಗೆ ಹೊರಗಡೆ ಇಟ್ಟರು ತೊಂದರೆ ಏನಿಲ್ಲ. ನೋಡಿ ಈ ರೀತಿ ಈಸಿಯಾಗಿ ತೆಗಿಯೋದಿಕ್ಕಾಗುತ್ತೆ. ನೋಡಿ ಈ ರೀತಿ ತೆಗೆದ್ಬಿಟ್ರೆ ಆಯಿತು. ಒಂದು ವೇಳೆ ನಿಮ್ಗೆ ಇದೆಲ್ಲ ಫ್ರೀಸರಲ್ಲಿ ಇಡೋದು ಅದೆಲ್ಲ ಟೈಮ್ ಜಾಸ್ತಿ ಅಂತ ಇದ್ದರೆ ನಿಮಗೆ ಕತ್ತಿಯಲ್ಲೇ ಸಣ್ಣಕ್ಕೆ ಅದನ್ನು ಕಟ್ ಮಾಡಿ ತೆಗಿಬೋದು, ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಇದನ್ನು ಕಟ್ ಮಾಡಿಕೊಂಡು ಇದರಲ್ಲಿ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ರುಬ್ಬಬೇಕು, ಹುಡಿ ಮಾಡಬೇಕು. ಅದರ ಬ್ಯಾಕ್ ಸೈಡಲ್ಲಿರುವಂಥ ಬ್ರೌನ್ ಕಲರ್ ಇದೆಯಲ್ಲ, ಅದು ಸಮೇತ ನಾನು ಹಾಕ್ತಾ ಇದ್ದೀನಿ, ಅದು ಕೂಡ ಬೇಕು ನಮಗೆ. ನೋಡಿ, ಸ್ವೀಟ್ ಏನಾದರೂ ಮಾಡ್ತಿದ್ರೆ ಅದು ಬೇಡ ನಮಗೆ, ಏನಾದರೂ ಬರ್ಫಿ ಆ ಥರ ಎಲ್ಲ ಮಾಡ್ತಿದ್ರೆ ಮಾತ್ರ ತೆಗ್ದ್ಬಿಡಿ, ಇಲ್ಲಾಂದರೆ ಅದು ಅದರ ಜೊತೆಗೇನೆ ಕಟ್ ಮಾಡ್ಕೊಳ್ಳಿ. ಇದನ್ನು ಹುಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹುಡಿಯಾಗಿದೆ. ಸೂಪರಾಗಿ ಈಸಿಯಾಗಿ ನಮಗೆ ತೆಂಗಿನಕಾಯಿ ತುರಿದು ರೆಡಿಯಾಗಿದೆ. ಇದನ್ನೊಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಮಗೆ ಯಾವಾಗ ಬೇಕೋ ಆವಾಗ ತಗೋಬೋದು. ಅದು ಈ ಪಲ್ಯ ಎಲ್ಲ ಮಾಡುವಾಗ ನೋಡಿ ಈ ರೀತಿ ಇದ್ರೆ ನಮಗೆ ತುಂಬ ಸುಲಭ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ನೀವು ಕೂಡ ಇಷ್ಟ ಆದರೆ ಫಾಲೋ ಮಾಡಿ. ಆಮೇಲೆ ಏನಂದರೆ ಈರುಳ್ಳಿ, ಇವಾಗ 1-2 ಈರುಳ್ಳಿ ಆದರೆ ಪರವಾಗಿಲ್ಲ, ಕಟ್ ಮಾಡುವಾಗ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಆದರೂ ಪರವಾಗಿಲ್ಲ. ಇವಾಗ ನೀವು ಸ್ವಲ್ಪ ಜಾಸ್ತಿ ಈರುಳ್ಳಿ ಎಲ್ಲ ಕಟ್ ಮಾಡುವಾಗ ಏನಾದರೆ ಕಣ್ಣೆಲ್ಲ ಉರಿತದೆ, ಕಣ್ಣಲ್ಲಿ ನೀರು ಬರುತ್ತೆ. ಅಂಥ ಸ್ಟೇಜಲ್ಲಿ ಏನು ಮಾಡಬೇಕಂದ್ರೆ ಸಣ್ಣ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಈ ರೀತಿ ನಿಮ್ಗೆ ಎಷ್ಟು ಈರುಳ್ಳಿ ಬೇಕೋ ಅದನ್ನು ತಗೊಂಡ್ಬಿಟ್ಟು ಅದನ್ನು ಸ್ವಲ್ಪ ಒಂದು 5ರಿಂದ 10 ನಿಮಿಷ ಫ್ರೀಝರಲ್ಲಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಫ್ರೀಝರಲ್ಲಿ ಇಟ್ಕೊಳ್ಳಿ, ಒಂದು 5ರಿಂದ 10 ನಿಮಿಷ ಇಟ್ಟರೆ ಸಾಕು. ಆಮೇಲೆ ತೆಗೆದ್ಬಿಟ್ಟು ಕಟ್ ಮಾಡಿದರೆ ನಮಗೆ ಏನಾಗಲ್ಲ, ಕಣ್ಣು ಉರಿಯಲ್ಲ, ಏನೂ ಆಗಲ್ಲ. ನೋಡಿ, ಇವತ್ತು ಇಷ್ಟು ಟಿಪ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ, ಅಂದರೆ ನಿಮ್ಗೆ ಇದು ಉಪಕಾರ ಅಂತ ಅನಿಸಿದ್ರೆ ಖಂಡಿತ ಕಮೆಂಟ್ ಮೂಲಕ ತಿಳಿಸ್ಬಿಡಿ. ನೀವು ಕೂಡ ಇದನ್ನು ಫಾಲೋ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. Okay, thank you.